ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಳೆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ನಾನು ಪಾಂಡಿಚೇರಿಗೆ ಬಂದಿದ್ದೀನಿ ಅಂತ. ಫಸ್ಟ್ನೇ ದಿನದ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ ಅಂದರೆ ವಿಡಿಯೋನ ಒಂದ್ಸಲ ನೋಡ್ಕೊಂಬನ್ನಿ. ಇದು day 2 Pondicherry trip vlog. ಇವಾಗ ಬ್ರೇಕ್ಫಾಸ್ಟ್ಗೆ ಅಂತೇಳಿ ಬಂದಿದ್ದೀವಿ. ಈಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಪಾಂಡಿಚೇರಿ ಸಿಟಿಗೆ ಹೋಗೋಣ ಅಂತೇಳಿ, ಹಾಗೆ ಬ್ರೇಕ್ಫಾಸ್ಟಲ್ಲಿ ಏನೇನಿದೆ ಅಂತಲೂ ಕೂಡ ನಿಮಗೆ ತೋರಿಸ್ತೀನಿ ಬನ್ನಿ. ಬೊಫೆ ಸಿಸ್ಟಮ್ ಇರೋದ್ರಿಂದ ವೆಜ್ ಆರ್ ನಾನ್ ವೆಜ್ ಎರಡೂ ಕೂಡ ಇತ್ತು. ಏನೇನಿತ್ತು ಅನ್ನೋದನ್ನ ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ. ಬೊಫೆ ಅಂದರೆ ಸುಮಾರು ಐಟಮ್ ಇರುತ್ತೆ, ಬಟ್ ನಾವು ಟೇಸ್ಟ್ ನೋಡೋಷ್ಟರಲ್ಲಿ ನಮಗೆ ಹೊಟ್ಟೆನೇ ತುಂಬಿಕೊಂಡಿರುತ್ತೆ. ಹಾಗಾಗಿ ನನಗೆ ಈ ಥರ ಬೊಫೆ ಸಿಸ್ಟಮ್ ಇದ್ದಾಗ ಆಲ್ಮೋಸ್ಟ್ ಎಲ್ಲನೂ ಟೇಸ್ಟ್ ಮಾಡಬೇಕು ಅನ್ನೋದೊಂದು ಆಸೆ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಟೇಸ್ಟ್ ಮಾಡೋಣ ಅಂತೇಳಿ ಇಲ್ಲಿ ಪೊಂಗಲ್ನ ಹಾಕೊತಾ ಇದ್ದೀವಿ. ಆ್ಯಕ್ಚುಲಿ ನೇತ್ರ ಅವರು ವೆಜ್ ಅಲ್ವಾ, ಹಾಗಾಗಿ ಸ್ವಲ್ಪ ಅವರು ನಮಗೆ ಇನ್ನೂ ನಾನ್ ವೆಜ್ ಇದೆ ಅಂದರೆ ನಾನ್ ವೆಜ್ ಅವ್ರಿಗೆ ಸ್ವಲ್ಪ ಡಬಲ್ ಆಪ್ಷನ್ ಥರ ವೆಜ್ ಆರ್ ನಾನ್ ವೆಜ್ ಎರಡನ್ನೂ ಟ್ರೈ ಮಾಡ್ಬೋದು. ವೆಜ್ ಅವ್ರಿಗಾದರೆ ಓನ್ಲಿ ವೆಜ್ಜೇ ಟ್ರೈ ಮಾಡಬೇಕಲ್ವ, ಹಾಗಾಗಿ ಸ್ವಲ್ಪ ಪೊಂಗಲ್ಲು ಒಂದು ವಡೆ ಹಾಕೊಂಡಿದ್ದೀನಿ. ನನಗೆ ಇಡ್ಲಿ ಅಂದರೆ ಅಷ್ಟು ಇಷ್ಟ ಆಗೋದಿಲ್ಲ, ಅದೆಂಥ ಇಡ್ಲಿ ಆದ್ರೂ ಅಷ್ಟೇ. ನನಗೆ ಇಡ್ಲಿ ಎಲ್ಲೋದ್ರೂ ನಾನು ಹೋಟೆಲ್ಗಳಲ್ಲಿ ಇಡ್ಲಿ ತೊಗೊಳಲ್ಲ, ಹಾಗಾಗಿ ನನಗೆ ಇಡ್ಲಿ ಬೇಡ ಅಂತೇಳಿ ಹೊರಟೆ. ಸ್ವಲ್ಪ ಪೊಂಗಲ್ಲು ವಡೆ ಹಾಕ್ಕೊಂಡು, ಹಾಗೆ ಲೈವ್ ಕೌಂಟ್ರಲ್ಲೂ ಕೂಡ ದೋಸೆ, ಪೂರಿ ಮತ್ತು ಚಪಾತಿ ಈ ಥರದ್ದೆಲ್ಲ ಸಿಗ್ತಾಯಿತ್ತು. ಅಲ್ಲೂ ಕೂಡ ತೊಗೋಬೋದು ಲೈವ್ ಕೌಂಟ್ರಲ್ಲಿ. ಹಾಗೆಯೇ ನಾನು ಇಡ್ಲಿ ತೊಗೊಳ್ಳಿಲ್ಲ ಅಲ್ಲ, ಹಾಗಾಗಿ ಸಾಂಬಾರು ಏನು ಬೇಡ ಅಂತ ವಾಪಸ್ ಹೋಗ್ತಿದ್ದೀನಿ. ಹಾಗೆ ಚಟ್ನಿಲೂ ಅಷ್ಟೇ ಒಂದು 4-5 ವೆರೈಟಿ ಚಟ್ನಿ ಕೂಡ ಮಾಡಿದರು. ತೆಂಗಿನಕಾಯಿ ಚಟ್ನಿಲಿ ಸುಮಾರು ವೆರೈಟಿ ಇತ್ತು. ಹಾಗೆ ಚಟ್ನಿ ಪುಡಿ ಆಗಿರ್ಬೋದು, ತುಪ್ಪ, ಉಪ್ಪಿನಕಾಯಿ ಎಲ್ಲ ಕೂಡ ಸುಮಾರು ವೆರೈಟಿ ಇತ್ತು ಅಂತಲೇ ಹೇಳ್ಬೋದು. ಯಾರಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಿನ್ಬೋದು. ಬಟ್ ಇಲ್ಲ ಎಲ್ಲರೂ ಒಂದೊಂದು ಸ್ವಲ್ಪ ಟೇಸ್ಟ್ ಮಾಡ್ತೀನಿ ಅಂದ್ರೂ ಕೂಡ ಮಾಡ್ಬೋದು. ಕಾಂಪ್ಲೆಕ್ಸ್ ಕೂಡ ಇತ್ತು, ಮತ್ತು ಮೊಸರಲ್ಲೂ ಕೂಡ ಒಂದು 2-3 ವೆರೈಟಿ ಕೂಡ ಇತ್ತು. ಇದು ಡೋಕ್ಲಾ ಅಂತನೇನೋ ಕರೀತಾರೆ, ನಾನು ಒಂದ್ಸಲ ಟ್ರೈ ಮಾಡಿದ್ದೀನಿ, ಒಂಥರ ಬ್ರೆಡ್ ಥರ ಇರುತ್ತೆ, ಹಾಗಾಗಿ ಏನು ಜಾಸ್ತಿ ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ಹಾಗೆ ಪೊಂಗಲಲ್ಲಿ ಕೇಸರಿ ಬಾತು, ಉಪ್ಪಿಟ್ಟು, ಸಾವಿಗೆ ಬಾತು, ಮತ್ತು ದೋಸೆ, ಲೈವ್ ಕೌಂಟ್ರಲ್ಲಿರೋ ದೋಸೆಗೆ ಇಲ್ಲೇ ಕರಿ, ಹಾಗೆ ಗೀ ರೈಸ್ಗೂ ಕೂಡ ಕರಿ, ಹಾಗೆ ಬೆಳಗಿನ ತಿಂಡಿಗೆ ಅಂತೇಳಿ ಇಲ್ಲಿ ನಾನ್ ವೆಜ್ ಅವ್ರಿಗೆ ಸ್ವಲ್ಪ ದೋಸೆ ಮತ್ತು ಮೊಟ್ಟೆ ಹಾಗೆ ವೆಜ್ ಕರಿ ಇತ್ತು. ಅದು ದೋಸೆನ ಏನು ಅನ್ನೋದಷ್ಟು ಐಡಿಯಾ ಇಲ್ಲ, ಚಿಕ್ಕ ಚಿಕ್ಕದಾಗಿತ್ತು. ಹಾಗೆ ಸಲಾಡ್ ಕೂಡ ಇತ್ತು, ಮತ್ತು ಡ್ರೈ ಫ್ರೂಟ್ಸ್ ಸಾರಿ ಫ್ರೂಟ್ಸ್ಗಳು ಕೂಡ ಇತ್ತು, ಹಾಗೆ ಜ್ಯೂಸ್ ಕೂಡ ಇತ್ತು. ನಾನಿಲ್ಲಿ ದೋಸೆ ಲೈವ್ ಕೌಂಟ್ರಲ್ಲಿ ದೋಸೆ ಜೊತೆ ಚಿಕನ್ ಕರಿ ಜೊತೆಗೆ ದೋಸೆ ತಂದಿದ್ದೀನಿ. ಹಾಗೆ ವೆಜ್ಜಲ್ಲಿ ಸ್ವಲ್ಪ ಪರೋಟ ಮತ್ತು ಪೊಂಗಲ್ಲು, ಸ್ವಲ್ಪ ಸ್ವೀಟ್ಸ್ ಹಾಕೊಬಂದಿದ್ದೆ. ಹಾಗೆ ಒಂದು ಉದ್ದಿನ ವಡೆನೂ ಕೂಡ ತೊಗೊಬಂದಿದ್ದೆ, ಅದನ್ನು ಕೂಡ ತಿಂತಾ ಇದ್ದೀನಿ. ಅಂದರೆ ನಮಗೆ ನಾನ್ ವೆಜ್ ಕಂಡ್ಮೇಲೆ ವೆಜ್ಜು ಅಷ್ಟೊಂದು ಇಂಟ್ರೆಸ್ಟ್ ಕೊಡಲ್ಲ, ಬಟ್ ಟೇಸ್ಟ್ ಮಾಡೋಣ ಅಂತೇಳಿ ಯಾವುದು ಡಿಫ್ರೆಂಟಾಗಿರುತ್ತೋ ಅದನ್ನು ತೊಗೊಬಂದಿದ್ದೆ. ಅದಾದಮೇಲೆ ನೆಕ್ಸ್ಟು ನನಗೆ ಫ್ರೂಟ್ಸ್ ಅಂದ್ರೂ ತುಂಬಾ ಇಷ್ಟ. ಅದರಲ್ಲಿ ವಾಟರ್ ಮೆಲನ್ ಅಂದ್ರೇ ಸಖತ್ ಇಷ್ಟ. ಹಾಗಾಗಿ ಇಲ್ಲಿ ಫ್ರೂಟ್ಸ್ ತಿನ್ನೋಣ ಅಂತೇಳಿ ಬಂದಿದ್ವಿ. ಅದರಲ್ಲೂ ಇಲ್ಲಿ ಸ್ವಲ್ಪ ಸೆಕೆ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಫ್ರೂಟ್ಸ್ ಎಲ್ಲ ಜಾಸ್ತಿ ತಿನ್ನಲೇಬೇಕು ಇಲ್ಲಿ. ಹಾಗೆ ನಿಮಗೆ ಫ್ಯಾನ್ಸಿ ಫುಡ್ ಅಂತಲೇ ಅನ್ಬೋದು ಇದು. ಬೆಳಗ್ಗೆನೆ ಯಾರು ಬ್ರೆಡ್ ತಿಂತಾರೋ ನನಗಂತೂ ಗೊತ್ತಿಲ್ಲ. ಬ್ರೆಡ್ ಕೂಡ ಇಟ್ಟಿದ್ರು ಅಲ್ಲೇ, ಬಟರ್ ಕೂಡ ಇತ್ತು, ಮತ್ತು ಡೋಕ್ಲಾ ಅಂತಾರಲ್ಲ ಅದನ್ನು ಕೂಡ ಇಟ್ಟಿದ್ರು. ನಾನು ನೋಡಿ ಫ್ರೂಟ್ಸ್ ಎತ್ಕೊಬಂದಿದ್ದೀನಿ. ನನಗೆ ಸೌತೆಕಾಯಿ ನಮ್ಮ ಮನೇಲಿ ನಾವು ಡೈಲಿ ಸೌತೆಕಾಯಿ ಇಲ್ದೇ ಇರೋದೇ ಇಲ್ಲ. ಎಲ್ಲೋ ಅಪರೂಪ ನಾವು ಸೌತೆಕಾಯಿ ಇಲ್ದೇ ಊಟ ಮಾಡುವಂಥದ್ದು. ಆಲ್ಮೋಸ್ಟ್ ನಮ್ಮ ಮನೇಲೂ ಡೈಲಿ ನಾವು ಸೌತೆಕಾಯಿನ ಯೂಸ್ ಮಾಡ್ತಾ ಇರ್ತೀನಿ. ಹಾಗೆ ಲಾಸ್ಟಿಗೆ ಒಂದು ಹಾಫ್ ಕಾಫಿ, ಫಿಲ್ಟರ್ ಕಾಫಿ ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ಟೀ ಕೂಡ ಚೆನ್ನಾಗಿರುತ್ತೆ. ಫುಡ್ ಬಗ್ಗೆ ಹೇಳೋದೇ ಬೇಡ, ತುಂಬ ಚೆನ್ನಾಗಿತ್ತು. ಕೆಲವೊಂದು ಕಡೆ ಅಷ್ಟು ಚೆನ್ನಾಗಿರಲ್ಲ ರೆಸಾರ್ಟ್ಗಳಲ್ಲಿ, ಇಲ್ಲಂತೂ ಊಟ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದರಲ್ಲಿ ಕಾಫಿನೂ ಅಷ್ಟೇ, ಫಿಲ್ಟರ್ ಕಾಫಿ ತುಂಬ ಚೆನ್ನಾಗಿತ್ತು. ಹಾಗಾಗಿ ಒಂದು ಹಾಫ್ ಹಾಫ್ ಕಾಫಿ ತೊಗೊಂಡು ಸ್ವಲ್ಪ ಹೊರಗಡೆನೆ ಕೂತ್ಕೊಂಡು ಕಾಫಿ ಕುಡಿಯೋಣ ಅಂತೇಳಿ ಇಲ್ಲಿ ಕಾಫಿ ಕುಡಿತಾ ಇದ್ದೀವಿ. ಇವತ್ತು ನಾವು ಪಾಂಡಿಚೇರಿ ಸಿಟಿಗೆ ಹೋಗೋಣ ಅಂತ. ಇಲ್ಲಿ ನೀವು ಪಾಂಡಿಚೇರಿಗೆ ಒಂದು 4 ಜನ 3 ಜನ ಆ ಥರ ಬಂದರೆ ನಿಮಗೆ ರೆಂಟ್ಗೆ ಬೈಕ್ಗಳು ಸಿಗುತ್ತೆ, ಬೈಕಲ್ಲಿ ನೀವು ಓಡಾಡ್ಕೋಬೋದು. ನಾವು 7 ಜನ ಇದ್ವಲ್ವ, ಹಾಗಾಗಿ ಸ್ವಲ್ಪ ರೆಸಾರ್ಟ್ಗೂ ಪಾಂಡಿಚೇರಿ ಸಿಟಿಗೂ ಸ್ವಲ್ಪ ದೂರ ಇರೋದ್ರಿಂದ ನಾವು ಕಾರ್ನೇ ಬುಕ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಆ ಕಾರ್ ಬರೋ ತನಕನೂ ಸ್ವಲ್ಪ ಹೊತ್ತು ಕಾಫಿ ಕುಡ್ಕೊಂಡು ಆರಾಮಾಗಿ ಮಾತಾಡ್ತಾ ಇದ್ವಿ. ಅಷ್ಟರಲ್ಲಿ ಕಾರ್ ಕೂಡ ಬಂತು. ಅಷ್ಟರಲ್ಲಿ ಎಲ್ಲರೂ ಫ್ರೆಶ್ ಆಗಿ ರೆಡಿ ಆಗಿದ್ರಲ್ವ. ಇಲ್ಲಿರೋ ಸೆಕೆಗಂತೂ ಎಷ್ಟೇ ಪೌಡ್ರ್ ಕ್ರೀಮ್ ಹಾಕಿದ್ರೂ ಎಲ್ಲ ಬೇಗ ಹೋಗ್ಬಿಡುತ್ತೆ ಅಂತೇಳಿ ನಾವು ಚೆನ್ನಾಗಿ ರೆಡಿ ಆಗಿರೋದ್ರಿಂದ ಇವಾಗಲೇ ಫೋಟೋಶೂಟ್ ಮಾಡ್ಕೊಳ್ಳೋಣ ಸ್ವಲ್ಪ ಅಂತೇಳಿ ಇಲ್ಲೆಲ್ಲ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರಲ್ವ, ಹಾಗಾಗಿ ಫೋಟೋಶೂಟ್ ಮಾಡಿಸ್ಕೊತಾ ಇದ್ವಿ. ಹಾಗೆ ನನ್ನ ಡ್ರೆಸ್ ಬಗ್ಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ಲಿಂಕ್ ಹಾಕಿದ್ದೀನಿ. ನಿಮ್ಗೆ ಏನಾದರೂ ಇದ್ರದ್ದು ಲಿಂಕ್ ಬೇಕು ಅಂದರೆ ಅಲ್ಲಿ ಹೋಗಿ ಒಂದ್ಸಲ ನನ್ನ ಇನ್ಸ್ಟಾಗ್ರಾಮ್ ರೀಲಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ, ಆಟೋಮೆಟಿಕ್ಕಾಗಿ ನಿಮಗೆ ಲಿಂಕು ಬರುತ್ತೆ. ಹಾಗೆ ಫಾಲೋ ಮಾಡಿಕೊಂಡು ಲಿಂಕ್ ಅಂತಲೇ ಕಮೆಂಟ್ ಮಾಡಿ ಬರುತ್ತೆ. ಇದು ಫ್ಯಾಬ್ರಿಕ್ಕು ಸೀರೆ ಥರ ಬರುತ್ತೆ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಸ್ಟಿಚ್ ಮಾಡ್ಕೋಬೋದು. ನನಗಂತೂ ಫ್ಯಾಬ್ರಿಕ್ ತುಂಬಾ ಇಷ್ಟ ಆಯಿತು. ಹಾಗೆ ನನ್ನ ಡ್ರೆಸ್ ಹೇಗೆ ಕಾಣಿಸ್ತಿದೆ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದು ಡ್ರೆಸ್ಸು. ನಾನು ಇದನ್ನು ಫ್ರಾಕ್ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನಾನು ಈಗ ಅಂದ್ಕೊಂಡೆ ಶ್ರಾವಣಿಂಗೂ ಕೂಡ ಇದೇ ಥರದ್ದು ಒಂದು ಫ್ರಾಕ್ ಸ್ಟಿಚ್ ಮಾಡಿದ್ರೆ ಇಬ್ಬರನ್ನು ಒಟ್ಟಿಗೆ ಹಾಕೋಬೋದು ಅಂತೇಳಿ. ಈಗ ನಾವು ಹೊರಟಿದ್ದೀವಿ ಫ್ರೆಂಚ್ ಕಾಲೋನಿ. ನಿಮಗೆ ಪಾಂಡಿಚೇರಿಲಿ ಅದೇ ಹೈಲೈಟ್ ಅಂತಲೇ ಹೇಳ್ಬೋದು. ಫ್ರೆಂಚ್ ಅವರು ಆ ಏರಿಯಾದಲ್ಲಿ ಇದಾರಂತೆ, ಆದರೆ ನನಗೂ ಫುಲ್ ಡೀಟೇಲ್ಸ್ ಗೊತ್ತಿಲ್ಲ, ಮಾತಾಡ್ತಿದ್ದನ್ನ ನಾನು ಹೇಳ್ತಾ ಇದ್ದೀನಿ ಇಲ್ಲಿ ಅಷ್ಟೇ.
ಹಾಗೆಯೇ ಇಲ್ಲಿ ಹೂವಿನ ಹಾರ ಒಂಥರ ಡಿಫ್ರೆಂಟಾಗಿ ಕಟ್ತಾಯಿದ್ರು, ಎಲೆಗಳೆಲ್ಲ ಹಾಕಿ. ಅದೊಂದು ವಿಡಿಯೋ ಇರಲಿ ಅಂತೇಳಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಲ್ವಾ. ನಮ್ಮ ಕಡೆ ಯಾರು ಈ ಥರ ಎಲೆಗಳನ್ನ ಹಾಕಿ ಹೂವಿನ ಹಾರ ಮಾಡಲ್ಲ, ಇಲ್ಲಿ ಹೂವಿನ ಹಾರ ಮಾಡ್ಕೊಂಡಿದ್ದಾರೆ. ಇನ್ನು ಪಾಂಡಿಚೇರಿಗೆ ಮೇಯ್ನ್ ಹೈಲೈಟು ಅಂತಂದರೆ ಇದು ಒಂದು ಕೂಡ ಫ್ರೆಂಚ್ ಕಾಲೋನಿ ಅಂತ. ಆಲ್ಮೋಸ್ಟ್ ಇಲ್ಲಿರೋರೆಲ್ಲ ಫ್ರೆಂಚ್ ಅವರಂತೆ. ಆ ದೇಶದಲ್ಲಿ ಏನು ಕಲ್ಚರು ಮತ್ತು ಆ ಪೇಂಟಿಂಗು, ಆ ಮನೆ ಕಟ್ಟೋ ರೀತಿ ಎಲ್ಲ ಅವ್ರ ಕಡೆ ಯಾವ ಥರ ಮಾಡ್ತಾರೆ ಅದೇ ಥರ ಇಲ್ಲಿ ಮಾಡಿರೋದ್ರಿಂದ ಇದೊಂದು ಸ್ವಲ್ಪ ಹೈಲೈಟ್ ಅಂತಲೇ ಹೇಳ್ಬೋದು. ನಿಮಗೆ ಪಾಂಡಿಚೇರಿ ಬೀಚ್ ಎಷ್ಟು ಅಟ್ರಾಕ್ಷನ್ ಮಾಡುತ್ತೋ ಅದಕ್ಕಿಂತ ಈ ಥರ ಪೇಂಟ್ಗಳು ಕಲರ್ಫುಲ್ಲಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಒಂದು 4-5 ರೋಡ್ ಥರ ಇದೆ. ನಿಮಗೆ ಆ ರೋಡ್ಗಳಲ್ಲಿ ಹುಡಿಕೊಂಡೋಗಿ ಆ ಪಿಕ್ಚರ್ಸ್ಗಳ ಹತ್ರ ಫೋಟೋ ತಕ್ಕೊಳ್ಳೋದೇ ಇದು ಹೈಲೈಟು ಇಲ್ಲಿ. ಇನ್ನು ಪಾಂಡಿಚೇರಿಲಿ ಸುಮಾರು ಜನ ಕರ್ನಾಟಕದಿಂದನೇ ಬಂದಿರೋರು ಇರೋದು. ಆಲ್ಮೋಸ್ಟು ಬೆಂಗಳೂರಿಂದ ಇಲ್ಲಿಗೆ ಒಂದು 5 ಅವರ್ ಜರ್ನಿ ಏನೋ ಆಗುತ್ತೆ ಅನಿಸುತ್ತೆ. ಹಾಗಾಗಿ ಮಂಗಳೂರು ಸೈಡು ಹೋಗೋರು ಜಾಸ್ತಿ ಈ ಕಡೆ ಪಾಂಡಿಚೇರಿಗೆ ಬರ್ತಾರೆ. ನೋಡಿ, ಅಲ್ಲಿ ಒಂದು ಹುಡುಗ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂತಿದ್ದಾರಲ್ಲ ಆ ಥರ. ಇಲ್ಲಿ ಸುಮಾರು ವೆರೈಟಿ ಪೇಂಟಿಂಗ್ಸ್ಗಳಿದೆ. ಮತ್ತು ಡೋರ್ಗಳು, ಅವರು ಮನೆ ಡೋರ್ಗಳು ಎಲ್ಲ ತುಂಬ ಚೆನ್ನಾಗಿ ಬುದ್ಧನ ಇಟ್ಟಿರೋದು. ಮತ್ತು ಸುಮಾರು ಕಡೆ ಹೂವಿಂದು ಮನೆ ಸುತ್ತ ಕಾಂಪೌಂಡ್ ಸುತ್ತ ಎಲ್ಲ ಹೂವಿನಿಂದ ಡೆಕೋರೇಷನ್ ಮಾಡಿರೋ ಥರ ಎಲ್ಲ ಇರುತ್ತೆ. ಹಾಗಾಗಿ ಅಲ್ಲಿ ಫೋಟೋ ತೆಗೆಸ್ಕೊಳ್ಳೋದು. ನಮಗೆ ಅಷ್ಟರಲ್ಲಿ ಕನ್ನಡದವರೇ ಸಿಕ್ಕಿದ್ರು, ಅವ್ರ ಕೈಯಲ್ಲೇ ನಾವು ಫೋಟೋನು ಕೂಡ ತೆಗೆಸ್ಕೊತಾ ಇದ್ದೀವಿ ಇಲ್ಲಿ ಎಲ್ಲರೂ.
ಮೈಲ್ ಬರ್ತಿಲ್ಲ ಯಾರ್ದು.
ಇನ್ನು ಅದ್ರ ಪಕ್ಕದಲ್ಲೇ ಫ್ರೆಂಚ್ ಕಾಲೋನಿ ಪಕ್ಕದಾಗೆ ಬೀಚ್ ಅಟ್ಯಾಚ್ ಆಗಿರೋದು, ಅಲ್ಲಿಗೂ ಕೂಡ ಹೋಗಿದ್ವಿ. ಇಲ್ಲಿ ಕಲ್ಲುಗಳೆಲ್ಲ ಹಾಕಿರ್ತಾರಲ್ವ, ಹಾಗಾಗಿ ಇಲ್ಲೇನು ಅಷ್ಟು ಆಟ ಆಡೋಕ್ಕಾಗಲ್ಲ. ಬೀಚ್ ವ್ಯೂ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ. ಕೆಲವೊಂದು ರೀಲ್ಸ್ಗಳಲ್ಲಿ ನೋಡಿರ್ಬೋದು ನೀವು, ಡ್ರೋನ್ ಶಾರ್ಟಲ್ಲಿ ಇಲ್ಲಿ ರೋಡಲ್ಲಿ ವೆಹಿಕಲ್ಗಳು ಹೋಗ್ತಿರುತ್ತೆ, ಆ ಕಡೆಯಿಂದ ಬೀಚ್ ಅಲೆಗಳು ಹಪ್ಪಳಿಸ್ತಾ ಇರುತ್ತೆ. ಆ ಥರ ಡ್ರೋನ್ ಶಾರ್ಟಲ್ಲಿ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಅಂದರೆ ರೋಡ್ ಪಕ್ಕದಲ್ಲೇ ಬೀಚ್ ಇರೋದ್ರಿಂದ ಹಾಗಾಗಿ ಇಲ್ಲೂ ಸ್ವಲ್ಪ ಸ್ಟೋನ್ಗಳ ಮೇಲೆಲ್ಲ ನಿಂತ್ಕೊಂಡು ನಾವೊಂದಷ್ಟು ಫೋಟೋ ಶೂಟ್ಗಳನ್ನ ಮಾಡಿಸ್ಕೊಂಡ್ವಿ. ಅದರಲ್ಲಂತೂ ಆನಂದ್ ಅವರಂತೂ ತುಂಬ ಚೆನ್ನಾಗಿ ಎಲ್ಲರ ಫೋಟೋಸು ವೀಡಿಯೋಸ್ ಎಲ್ಲ ತೆಗಿತಿದ್ರು. ಪಾಪ ಒಂಚೂರು ಬೇಜಾರೇ ಮಾಡ್ಕೊತಿರ್ಲಿಲ್ಲ. ನಾವುಗಳಾದ್ರೂ ಅಷ್ಟೇ ಒಂದೆರಡು ಫೋಟೋ ತೆಗೆದ್ಮೇಲೆ ಎಷ್ಟಪ್ಪ ತೆಗೆಸ್ಕೊಂತಾರೆ ಇವರು ಅಂತ ಅನ್ಸುತ್ತೆ. ಅವರಿಲ್ಲ, ಆ್ಯಕ್ಚುಲಿ ಅವರೇ ಹೇಳ್ತಿದ್ರು ಹಿಂಗೆ ನಿಂತ್ಕೊಳ್ಳಿ ಹಂಗೆ ನಿಂತ್ಕೊಳ್ಳಿ ಅಂತೇಳಿ. ಎಲ್ಲ ಹುಡುಗಿರ್ದು ಫೋಟೋ ತೆಗೆದಾದ್ಮೇಲೆ ಅವರು ನಾವುಗಳು ನಿಂತ್ಕೊಳ್ಳಿ ಅಂತಂದರೆ ಅವ್ರು ಒಂದೆರಡು ಫೋಟೋ ತೆಗೆಸ್ಕೊತಿದ್ರು, ಇಲ್ಲ ಅಂದರೆ ಅವರು ಫೋಟೋ ತೆಗೀರಿ ಅಂತಲೇ ಹೇಳ್ತಾ ಇರಲಿಲ್ಲ. ಪಾಪ ಅಷ್ಟು ಸಪೋರ್ಟ್ ಮಾಡ್ತಿದ್ರು ಇಬ್ರು ಕೂಡ. ಅದರಲ್ಲೂ ಆನಂದ್ ಅವರಂತೂ ಫೋಟೋ ತೆಗಿಯೋಕೆ ಒಂಚೂರು ಹಿಂದೆ ಮುಂದೆ ನೋಡ್ತಾನೆ ಇರಲ್ಲ, ಎಷ್ಟೇ ಫೋಟೋ ಕೇಳಿದ್ರು ಫೋಟೋನ ತೆಗೆಸ್ಕೊಡ್ತಾ ಇದ್ರು. ನೋಡಿ, ಇಲ್ಲೊಂದು ಹುಡುಗ ಬರ್ಡ್ಸ್ ಹತ್ರ ನಿಂತ್ಕೊಂಡು ಫೋಟೋ ತೆಕೊಂತಿದ್ದಾರೆ. ಆ ಥರ ಸುಮಾರಿದೆ ಇಲ್ಲಿ.
ಮನುಷ್ಯರದು. ನಿನ್ನ ನಾವು ಏನಾದರೂ ತಿನ್ನೋಣ ಅಂತೇಳಿ ಇಲ್ಲಿ ಒಂದು ಕೆಫೆಗೆ ಹೋಗ್ತಾ ಇದ್ದೀವಿ. ಅದರಲ್ಲೂ ಕೂಡ ನೋಡಿ ಪೇಂಟಿಂಗ್ ಎಷ್ಟು ಚೆನ್ನಾಗಿದೆ. ಇದೇ ಥರ ಇದೇ ಹೈಲೈಟ್ ಇಲ್ಲಿ ಪೇಂಟಿಂಗು ಮತ್ತು ಕಾಂಪೌಂಡ್ಗಳಿಗೆ ಹೂವುಗಳಿಂದ ಡೆಕೋರೇಷನ್ ಮಾಡಿರುವಂಥದ್ದು. ತುಂಬ ಸೆಕೆ ಇದ್ದಿದ್ಕು ಅದಕ್ಕೂ ಇಲ್ಲಿ ಒಳಗಡೆ ಹೋದಿಟ್ಕೆ ಏನೋ ಒಂಥರ ಖುಷಿ ಆಗ್ಬಿಡ್ತು, AC ಇತ್ತಲ್ವ ಹಾಗಾಗಿ. ನಿನ್ನು ಇಲ್ಲಿ ಈ ರೋಡಲ್ಲಿ ಫ್ರೆಂಚ್ ಫುಡ್ಗಳು ಸ್ವಲ್ಪ ಫೇಮಸ್ ಆಗಿರೋದು. ನಾವು ಫ್ರೆಂಚ್ಗೆಲ್ಲ ಹೋಗೋಕ್ಕಾಗಲ್ಲ ಅಂತೇಳಿ ಇಲ್ಲೇ ತೊಗೊಂಡಿದ್ದೀವಿ. ಪಿಜ್ಜಾ ಅಂತೂ ಎಷ್ಟು ತೆಳುಗಿತ್ತು ಅಂತಂದರೆ, ಆ್ಯಕ್ಚುಲಿ ಇದು ಒರಿಜಿನಲ್ ಪಿಜ್ಜಾ ಇದೇ ಥರ ಬರುತ್ತಂತೆ. ಸ್ವಲ್ಪ ಗಟ್ಟಿ ಇರುತ್ತಲ್ಲ ಆ ಪಿಜ್ಜಾ, ನಮಗೆ ಇಂಡಿಯನ್ಸ್ಗೆ ಹೆಂಗೆ ಬೇಕು ಆ ಥರ ಮಾಡ್ಕೊಂಡಿರೋದು ಅಂತೇಳಿ ಅಲ್ಲಿ ಡಿಸ್ಕಷನ್ ಮಾಡ್ತಾಯಿದ್ರು. ಪಿಜ್ಜಾಗಿಂತ ನನಗೆ ಇದು ತುಂಬ ಇಷ್ಟ ಆಯಿತು. ಆಮೇಲೂ ಕೂಡ ಲಾಸ್ಟಲ್ಲಿ ಇನ್ನೊಂದು ಆರ್ಡರ್ ಮಾಡಿ ಕೂಡ ತಿಂದ್ವಿ ಇದನ್ನ. ಬಟ್ ನನಗೆ ದೇವರಾಣೆಗೂ ಇದ್ರ ಹೆಸರೇನು ಅಂತ ಮಾತ್ರ ಗೊತ್ತಿಲ್ಲ. ಅದ್ರ ಜೊತೆ ಕೊಟ್ಟಿದ್ದ ಸಲಾಡು ಕೂಡ ಅಷ್ಟೇ ಚೆನ್ನಾಗಿತ್ತು. ಬಟ್ ಇದಿಷ್ಟ ಆಯಿತು ನನಗೆ ಪಿಜ್ಜಾಗಿಂತನೂ. ಇನ್ನು ಅದನ್ನೆಲ್ಲ ತಿನ್ಕೊಂಡು ನಾವು ಬೋಟ್ ರೈಡ್ ಹೋಗೋಣ ಅಂತೇಳಿ ಬಂದಿದ್ದೀವಿ. ಇಲ್ಲಿ ಸುಮಾರು ಈ ಥರ ಗುಡಿಸ್ಲು ಥರ ಹಾಕೊಂಡಿರ್ತಾರೆ ಬೋಟಿಗೆ. ಅಲ್ಲಿಗೆ ನೀವು ಅಂದರೆ ನಮ್ಮ ಡ್ರೈವರ್ ಕರ್ಕೊ ಹೋಗಿ ಅಲ್ಲಿ ಬಿಟ್ಟಿದ್ದು. ಬಟ್ ಇಲ್ಲಿ ಎಲ್ಲ ಕಡೆನೂ ಒಂದೇ ಪ್ರೈಸ್ ಇರುತ್ತೆ ಅಂತ ಅನಿಸುತ್ತೆ. ನೀವು ಇಬ್ಬರು ಮೂರು ಜನ ಆದರೆ ಶೇರಿಂಗಲ್ಲಿ ಹೋಗಬೇಕಾಗುತ್ತೆ. ನಾವು ಸ್ವಲ್ಪ 7 ಜನ ಇರೋದ್ರಿಂದ ಸಪ್ರೇಟ್ ಬೋಟ್ನೇ ನಾವು ತಗೊಂಡಿದ್ವಿ. ಇವಾಗ ಎಲ್ಲರೂ ಸೇಫ್ಟಿ ಕೋಲ್ಟ್ ಹಾಕ್ಕೊಂಡು ನಾನು ಕೂಡ ಹೋಗ್ತಾ ಇದ್ದೀನಿ. ನನಗೆ ಇದು ಫಸ್ಟ್ ಟೈಮು. ಆ್ಯಕ್ಚುಲಿ ಇಲ್ಲಿರೋರಿಗೆಲ್ಲ ಆಲ್ರೆಡಿ ಇದು ಒಂದು ಸಲನೋ ಎರಡು ಸಲನೋ ಹೋಗಿದ್ದಾರಂತೆ, ಕೇರಳದಲ್ಲೋ ಅಥವಾ ಕರ್ನಾಟಕದಲ್ಲೋ ಗೊತ್ತಿಲ್ಲ. ಬಟ್ ನನಗಿದು ಫಸ್ಟ್ ಟೈಮ್ ಆಗಿರೋದ್ರಿಂದ ಏನೋ ಒಂಥರ ಖುಷಿ, ಚೆನ್ನಾಗಿದೆ ಅಂದ್ಕೊಂಡು ಹೋಗ್ತಾ ಇದ್ದೆ. ಎಲ್ಲರೂ ಡ್ರೆಸ್ ಚೆನ್ನಾಗಿ ಮಾಡ್ಕೊಂಬಂದ್ಬಿಟ್ಟು ಇದನ್ನ ಹಾಕ್ಕೊಂಡು ಹೆಂಗಪ್ಪ ಫೋಟೋ ತೆಗೆಸ್ಕೊಳ್ಳೋದು ಅಂತೇಳಿ ಎಲ್ಲ ಇಲ್ಲಿ ಡಿಸ್ಕಷನ್ ಮಾಡ್ತಾಯಿದ್ರು. ಇವರೆಲ್ಲ ಬೇರೆ ಕಡೆ ಹೋಗಿತ್ತವು, ಇದನ್ನು ಕೊಟ್ಟೇ ಇರಲಿಲ್ಲ ಅಂತೇಳಿ. ಏನೇ ಆದರೂ ಇದು ನಮ್ಮ ಸೇಫ್ಟಿಗೆ ಅಲ್ವಾ, ಹಾಗಾಗಿ ನಾವು ಕೂಡ ಹಾಕ್ಕೊಂಡು ಇವಾಗ ಹೊರಡ್ತಿದ್ದೀವಿ ಬೋಟ್ ರೈಡಿಂಗ್ಗೆ. ರೆಡಿ.
ಇಲ್ಲಿ ಜೀ ಅದಾದ ಇದ್ರೆ ಚೆನ್ನಾಗಿರ್ತಾ ಇತ್ತು.
ಇಲ್ಲೆಲ್ಲ ಹಾಕೊಂಡೇ ಇರ್ಲಿಲ್ವಲ್ಲ ಶ್ವೇತಾ? ಕೇರಳದಲ್ಲಿ ಇಲ್ಲೇ ನಿಂತ್ಕೊತಿದಾರೆ.
ಬನ್ನಿ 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 ಸೈನಿಕರೇ ಬನ್ನಿ, ಸೈನಿಕರೇ ಬನ್ನಿ.
ಬನ್ನಿ ಬನ್ನಿ ಜನರೇ.
ಎಸ್, ಯುದ್ಧಕ್ಕೆ ಹೋಗ್ತಾ ಇದ್ದಾರೆ ನೋಡಿ.
ನಾವು ಹೋದ ವರ್ಷ ಮಾಡಿದ್ದಾಗ ತುಂಬಾ ಫನ್ ಆಗಿತ್ತಲ್ವಾ?
ಇವ್ರು ಪ್ರೊಫೆಷನಲ್ಲಿ ಮೀನ್ ಹಿಡಿಯೋರು ಇವ್ರು ಇದಾರಲ್ಲ, ಇವ್ರು ತಿಮಿಂಗ್ಲ ಬಾಲ ಹಿಡ್ಕೊಂಬರೋರು ಇವರು.
ಯಾರು ಅದನ್ನ ತಿನ್ನೋದು? ಅವರು.
ಗೊತ್ತಾಗಲ್ಲ ಬಿಡಿ, ನಾವು ವಿಡಿಯೋದಲ್ಲಿ ಇಲ್ಲ.
ತೋರಿಸ್ತೀನಿ, ಅಲ್ಲಿ ಫೋಟೋ.
ಶ್ವೇತ ಆಸೆ ನೆರವೇಗ್ತಿದೆ.
ಅಯ್ಯೋ ಬ್ಯಾಲೆನ್ಸ್ ಆಗಿ ಕೂತ್ಕೊಳ್ಳಿ, ಬ್ಯಾಲೆನ್ಸ್ ಬ್ಯಾಲೆನ್ಸ್. ಒಂದ್ ನಿಮಿಷ ರೀ.
ಬ್ಯಾಂಕ್ ಬ್ಯಾಲೆನ್ಸಾ?
ಅಲ್ಲ ಹಂಗಲ್ಲ ಗುರುವೆ, ಆಮೇಲೆ ಒಂದ್ ಸೈಡ್ ಹಿಂಗ್ ಬಕ್ಕೊಂಬಿಟ್ರೆ ಅದು.
ಯಾಕಪ್ಪ ಹಂಗೆ ಬಾ.
ಏನು ಸ್ಮೆಲ್ಲು?
ಕೆಳಗೆ ಇರ್ಲಿ ಬಿಡು, ಡೀಸೆಲ್ ಬಿದ್ದಿದೆ.
ಹಾ ಸರಿ ಸರಿ ಸರಿ.
ಕೆಳಗೆ ಇರ್ಲಿ. ಬ್ಯಾಗ್ ಒಳಗೆ
ಬ್ಯಾಗ್ ಕೆಳಗಡೆ ಇಡಿ, ಬಿದ್ಗಿದೋಗಿದೆ.
ಇದು 1 ಅವರ್ಗೆ ಬೋಟಿಂಗ್ ತಗೊಂಡಿರೋದು. ನಾವು ಸಪ್ರೇಟಾಗಿ ತೊಗೊಂಡ್ವಿ, ಅಂದರೆ ಬೇರೆ ಯಾರೂ ಇರಲಿಲ್ಲ ಇಲ್ಲಿ, ನಾವುಗಳಷ್ಟೇ 7 ಜನ. ನೀನು ಅವ್ರು ಹೇಳಿದ್ರು ಸ್ವಲ್ಪ ದೂರ ಹೋದ್ಮೇಲೆ ಒಬ್ಬೊಬ್ಬರೇ ಕೋಟ್ನ ಬಿಚ್ಚಿ ನೀವು ಫೋಟೋಶೂಟ್ ಕೂಡ ಮಾಡ್ಕೋಬೋದು ಅಂತೇಳಿ, ಅಲ್ಲಿ ಮುಂದೆ ಹೋಗಿ ನಿಂತ್ಕೊಂಡ್ರೆ ಫೋಟೋಶೂಟ್ ಮಾಡ್ಕೋಬೋದಲ್ಲ ಅಂತೇಳಿ ನಾವು ಐಡಿಯಾ ಮಾಡ್ಕೊತಾ ಇದ್ವಿ, ಒಬ್ಬೊಬ್ಬರೇ ತಗೊಳ್ಳೋಣ ಅಂತೇಳಿ. ನನಗೆ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ನಾನೇ ಫಸ್ಟ್ ಹೋದೆ. ಏನು ಗಾಳಿ ಬೀಸ್ತಾ ಇರೋದಕ್ಕೂ ಅದಕ್ಕೂ ಆ ಕೋಟ್ ತೆಗೆದ್ರೇ ಚೆಂದ, ಅದಿದ್ರೆ ಏನು ಅಷ್ಟು ಚೆನ್ನಾಗಿ ಬರಲ್ಲ ಅಂತೇಳಿ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಸರಿ ಅಂತೇಳಿ ಆ ಕೋಟ್ನು ಕೂಡ ತೆಗೆದ್ಬಿಟ್ಟು ಒಂದು ಕೆಲವು ಫೋಟೋಸ್ ತಗೊಂಡೆ. ಅದು ನನ್ನ ಮೊಬೈಲಲ್ಲಿ ಇರಲಿಲ್ಲ, ಹಾಗಾಗಿ ಇಲ್ಲಿ ಆ್ಯಡ್ ಮಾಡೋಕ್ಕಾಗಲಿಲ್ಲ. ಸೊ ಏನೋ ಒಂಥರ ಚೆನ್ನಾಗಿತ್ತು ಈ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸುಮಾರು ಇದು ಒಂದೇ ಅಲ್ಲ ಬೋಟಿಂಗು, ಸುಮಾರ್ದು ಜನದ್ದು ಬೋಟಿಂಗ್ ಇರುತ್ತಲ್ವ, ಸಪ್ರೇಟ್ ಅವರು ಇಷ್ಟು ಜಾಗ ಇವರಿಗೆ ಅಂತೇಳಿ ಡಿವೈಡ್ ಮಾಡ್ಕೊಂಡಿರ್ತಾರೆ. ಅವ್ರ ಜಾಗಕ್ಕೆ ಇವ್ರು ಹೋಗಲ್ಲ, ಇವ್ರ ಜಾಗಕ್ಕೆ ಅವ್ರು ಬರಲ್ಲ. ಇದಂತೂ ತುಂಬ ಚೆನ್ನಾಗಿತ್ತು. ಏನೋ ಸ್ವಲ್ಪ ಮರಗಳೆಲ್ಲ ಒಣಗೋಗಿತ್ತು ಅಂತ ಅನ್ಸುತ್ತೆ, ಹಾಗಾಗಿ ಆಮೇಲೆ ನೀರು ಅಷ್ಟೇ ಸಿಕ್ಕಾಬಟ್ಟೆ ಗಲೀಜ್ ಗಲೀಜಾಗಿತ್ತು ಈ ಕಡೆ. ಆ ಕಡೆ ಚೆನ್ನಾಗಿತ್ತು, ಬಟ್ ಈ ಮರಗಳೇನಿದೆ ಈ ಕಡೆ ಸ್ವಲ್ಪ ಗಲೀಜಿತ್ತು. ಬಟ್ ಅದೇ ಡಿವೈಡ್ ಮಾಡ್ಕೊಂಡಿದ್ರು ನೀರು ಜಾಗನು, ಅವ್ರು ಆ ಕಡೆಗೆ ಹೋಗಂಗಿಲ್ಲ, ಇವ್ರು ಈ ಕಡೆಗೆ ಹೋಗಂಗಿರ್ಲಿಲ್ಲ. ಹಾಗಾಗಿ ನಾವು ಆ ಕಡೆಗೆ ಅವ್ರು ಹೋಗ್ಲಿಲ್ಲ. ಇವ್ರದ್ದು ಎಷ್ಟು ಜಾಗ ಇತ್ತು ಅಷ್ಟನ್ನ ತೋರಿಸ್ಕೊಂಡು ವಾಪಸ್ಸು ಹೋಗ್ತಿದ್ದೀವಿ. ಅದೆಷ್ಟು ಬೇಗ ಆಗ್ತು ಅನ್ನೋದೇ ಗೊತ್ತಾಗ್ಲಿಲ್ಲ, 1 ಅವರು ಅಷ್ಟು ಬೇಗ ಆಯಿತು ಅಂತಲೇ ಹೇಳ್ಬೋದು. ಫೋಟೋಶೂಟು 1 ಅವರ್ಗೆ ಮುಗಿಲೇ ಇಲ್ಲ. ಇನ್ನೊಂದು ಸ್ವಲ್ಪ ಟೈಮ್ ಸಿಕ್ಕಿದ್ರು ಎಲ್ಲರೂ ಇನ್ನೊಂದು ಎರಡೆರಡು ಫೋಟೋಸ್ನ ತಗೊಂತಿದ್ರು. ಮೊದಲೇ ಹೇಳ್ದಂಗೆ ಒಂಚೂರು ಬೇಜಾರು ಮಾಡ್ಕೊಳ್ದಂಗೆ ಆನಂದ್ ಅವರು ಎಲ್ಲರ ಫೋಟೋನು ತೆಗಿತಾನೇ ಇದ್ರು ಪಾಪ. ಈಗ ನೋಡಿದ್ರೆ ಸ್ವಲ್ಪ ಗ್ರೀನರಿಯಾಗಿ ಎಲ್ಲ ಚೆನ್ನಾಗಿದೆ, ಬಟ್ ವಾಟರ್ ನೀರು ಚೆನ್ನಾಗಿರ್ಲಿಲ್ಲ ಈ ಪ್ಲೇಸಲ್ಲಿ ಅಷ್ಟೇನೆ.
1 ಅವರ್ ಆಗೋಯ್ತಾ ನಾವು ಬಂದು ನೇತ್ರ?
ಇಲ್ಲ, ಇಲ್ಲಿ ಬಾ, ಇಲ್ಲಿ ಬಾ, ಹಿಂದಕ್ಕೆ.
ಈ ಕಡೆ ಬಾ. ನಿಪಾಟಿಂಗಣ್ಣ, ನಿಪಾಟಿಂಗ್.
ಬೋಟು ಸ್ಪೀಡಾಗಿ ಹೋಯ್ತಿದ್ರಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತಾಯಿತ್ತು. ಅದರಲ್ಲೂ ಅವರು ಅವಾಗವಾಗ ಸ್ವಲ್ಪ ಶೇಕ್ ಮಾಡ್ತಿದ್ರು ಆ ಕಡೆ ಈ ಕಡೆ, ಅದಂತೂ ಒಂಥರ ಜೋಶ್ ಬರ್ತಿತ್ತು. ಹಾಗೆ ಪಕ್ಕದಲ್ಲಿ ಬರ್ತಿದ್ದ ಬೇರೆ ಬೋಟ್ಗಳೆಲ್ಲ ಒಂಥರ ಕೂಗಾಡ್ಕೊಂಡು ಕಿರ್ಚಾಡ್ಕೊಂಡು ಜಾಲಿ ಮಾಡ್ಕೊಂಡು ಬರ್ತಿದ್ರಲ್ಲ, ಅದನ್ನ ನೋಡಿ ನಮಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಚೆನ್ನಾಗಿತ್ತು. ಬಟ್ ಸೆಕೆ ಸ್ವಲ್ಪ, ಅಂದರೆ ನಾವು ಹೋದಾಗ ಸ್ವಲ್ಪ ಬಿಸಿಲು ಕಡಿಮೆ ಇದ್ರೂ ಸ್ವಲ್ಪ ಸೆಕೆ ಜಾಸ್ತಿನೇ ಇತ್ತು. ಕೆಲವು ಟೈಮಲ್ಲಿ ಬಿಸಿಲಿದ್ದಾಗ ಜಾಸ್ತಿ ಇಲ್ಲಿ ಹೋಗ್ಲೇಬೇಡಿ ನೀವು, ವೆದರ್ನ ನೋಡ್ಕೊಂಡೋಗಿ, ಸ್ವಲ್ಪ ಕೂಲಾಗಿದ್ರೇ ಇಲ್ಲಿ ಚೆಂದ ಅಂತ ಅನಿಸುತ್ತೆ. ಬಿಸಿಲು ನಮಗೆ, ಅದರಲ್ಲೂ ನಮ್ಮ ಮಂಡ್ಯ, ಮೈಸೂರು ಈ ಕಡೆ ಭಾಗದವ್ರಿಗೆ ಇಲ್ಲಿ ಹೋದರೆ ಸ್ವಲ್ಪ ಸೆಕೆ ಜಾಸ್ತಿ ಅಂತಲೇ ಅನಿಸುತ್ತೆ. ಇನ್ನು ಇಲ್ಲಿಗೆ ಒಂದು ಪ್ಲೇಸು ಕರ್ಕೊಬಂದರು, ಇಲ್ಲೇನೋ ಒಂದು ಬಿಲ್ಡಿಂಗ್ ಇದೆಯಂತೆ, ಇಲ್ಲಿ ಶೂಟಿಂಗ್ ಎಲ್ಲ ಮಾಡ್ತಾರೆ ಅಂತೇಳಿ ಬೋಟ್ ಅವರು ಹೇಳಿದ್ರು. ಬಟ್ ಬೋಟ್ ಅವರೆಲ್ಲ ಸುಮಾರು ಜನ ಇಲ್ಲೇ ಇದ್ದಿದ್ರಿಂದ ಅಲ್ಲಿ ಹೋಗೋದಿಕ್ಕೆ ಬರೋದಿಕ್ಕೆ ಅಲ್ಲಿ ಹಿಂಸೆ ಆಗ್ತಾಯಿತ್ತು. ಹಾಗಾಗಿ ನಾವು 1 ಅವರ್ಗೆ ಬೋಟ್ ತೊಗೊಂಡಿದ್ದೀವಲ್ಲ, ನಾವು 1 ಅವರ್ ಬೋಟಲ್ಲೇ ಓಡಾಡ್ಕೊತೀವಿ ಅಂತೇಳಿ ನಾವು ಇಳಿಲೇ ಇಲ್ಲ ಅಲ್ಲಿ. ಯಾಕಂದರೆ ಹೋಗೋದಿಕ್ಕೆ ಬರೋದಕ್ಕೇ ಟೈಮ್ ಆಗಿಬಿಡುತ್ತೆ ಅಲ್ಲಿ ಅಂತೇಳಿ ನಾವು ಬೋಟಲ್ಲೇ ಓಡಾಡ್ಕೊಳ್ಳೋಣ ಅಂತೇಳಿ ಯಾರಿಗೂ ಅಷ್ಟು ಇಂಟ್ರೆಸ್ಟ್ ತೋರಿಸ್ಲಿಲ್ಲ ಅಲ್ಲಿ ಇಳಿದು ಹೋಗೋದಿಕ್ಕೆ. ಹಾಗಾಗಿ ನಾವು ಕೂಡ ಹೋಗಲಿಲ್ಲ. ವಾಪಸ್ಸು ನಾವು ನೀರ್ ಮೇಲೇ ಓಡಾಡ್ಕೊಳ್ಳೋಣ ಅಂತೇಳಿ ಓಡಾಡ್ತಾ ಇದ್ದೀವಿ. ಇನ್ನು ಲಾಸ್ಟಲ್ಲಿ ಆನಂದ್ ಅವರು ಫೋಟೋಸ್ ಕೂಡ ತೆಗೆಸ್ಕೊತಾ ಇದ್ದಾರೆ ಇಲ್ಲಿ. ಇದಂತೂ ಎರಡು ಸಲ ನಮ್ಮನ್ನ ಇಲ್ಲಿಗೆ ಕರ್ಕೊಂಬಂದ್ರು. ಯಾಕಂದರೆ ನಾವು ಅಲ್ಲಿಗೆ ಬಿಲ್ಡಿಂಗ್ನ ನೋಡೋಕೆ ಹೋಗಲ್ಲ ಅಂತ ಅಂದ್ವಿ ಅಲ್ವಾ, ಹಾಗಾಗಿ ಈ ರೌಂಡ್ಗೆನೆ ಕರ್ಕೊಂಬಂದ್ರು. ಇನ್ನು ಎಕ್ಸ್ಟ್ರಾ ಫೋಟೋಸ್ ಯಾರು ತೆಗೆಸ್ಕೊಂಡ್ರೆ ತೆಗೆಸ್ಕೊಳ್ಳಿ ಅಂತೇಳಿ. ಇನ್ನು 1 ಅವರ್ ಎಷ್ಟು ಬೇಗ ಆಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಇಲ್ಲಿಂದ ಮುಗಿಸ್ಕೊಂಡು ನಾವು ಇವಾಗ ಐಲ್ಯಾಂಡ್ಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ನನಗೆ ಇದ್ರ ಹೆಸರುಗಳೆಲ್ಲ ಅಷ್ಟು ಗೊತ್ತಿಲ್ಲ, ಹಾಗಾಗಿ ಇಲ್ಲಿ ಯಾವುದು ಹೆಸರನ್ನ ನಾನು ಮೆನ್ಷನ್ ಮಾಡ್ತಾ ಇಲ್ಲ. ಶ್ವೇತಾ ಅವ್ರಿಗೆ ಇದು ಆಲ್ರೆಡಿ ಒಂದು 3ನೇ ಟೈಮ್ ಆಗಿರ್ಬೋದೇನೋ. ಆನಂದ್ ಅವರು ಕೂಡ ಆಲ್ರೆಡಿ ಬಂದಿದ್ರಂತೆ, ಹಾಗಾಗಿ ಅವರೇನೆ ಎಲ್ಲ ಪ್ಲ್ಯಾನ್ ಮಾಡಿ ಕರ್ಕೊಂಡು ಹೋಗ್ತಿದ್ರು. ಇನ್ನೊಂದು ಐಲ್ಯಾಂಡ್ಗೆ ಹೋಗೋಷ್ಟರಲ್ಲಿ ನಮಗೆ ಸ್ವಲ್ಪ ನೀರು ಅಥವಾ ಎಳ್ನೀರು ಕುಡಿಬೇಕು ಅನ್ನಿಸ್ತಾ ಇತ್ತು. ಹಾಗಾಗಿ ಎಳ್ನೀರನ್ನೇ ಕುಡಿಯೋಣ ಅಂತೇಳಿ ಕುಡಿತಾ ಇದೀವಿ. ನೋಡಿ ಹಿಂದೆಗಡೆಯಿಂದ ಹೆಂಗೆ ಕೊಚ್ಕೊಟ್ಟಿದ್ದಾರೆ, ಹೆಂಗ್ ಬೇಕು ಹಂಗೇನೆ ಕೆಚ್ಚುತ್ತಾ ಇದ್ರು ಅವರು. ನಮ್ಮ ಕಡೆ ನಮ್ಮ ಕರ್ನಾಟಕದಲ್ಲಿ ಕೆಚ್ಚುತ್ತಾರಲ್ಲ ಆ ಥರ ಇಲ್ಲ, ಹೆಂಗ್ ಬೇಕು ಹಂಗೇನೆ ಮಾಡ್ಕೊತಿದ್ರು. ಈಗ ನಾವು ಐಲ್ಯಾಂಡ್ಗೆ ಹೋಗೋಕ್ಕೆ ಟಿಕೆಟ್ನ ತಗೊಂಡು ಈಗ ಒಂದು ದೊಡ್ಡ ಬೋಟ್ ಬಂದಿತ್ತು, ಆ ಬೋಟ್ಗೆ ಹತ್ಕೊಳ್ಳೋಣ ಅಂತೇಳಿ ಹೋಗ್ತಾ ಇದೀವಿ. ಇನ್ನು ಈ ಐಲ್ಯಾಂಡ್ಗೆ ಟೈಮಿಂಗ್ಸ್ ಇರುತ್ತೆ, ಸಂಜೆ 6 ಗಂಟೆ ಮೇಲೆ ಹಲೋ ಇರಲ್ಲ, ವಾಪಸ್ ಅಲ್ಲಿಂದ ಎಲ್ಲರನ್ನೂ ಕರ್ಕೊಂಬರ್ತಾರಂತೆ. ಹಾಗಾಗಿ ನಮಗೆ ಒಂದು 2 ಅವರ್ಸ್ ಅಥವಾ 3 ಅವರ್ಸ್ ಅಷ್ಟೇ ಟೈಮ್ ಇರೋದು ಅಂತೇಳಿ ಹೊರಟಿದ್ದೀವಿ, ನೋಡೋಣ ಅಂತೇಳಿ. ಇದು ಅಷ್ಟೇ ತುಂಬ ದೊಡ್ಡ ಬೋಟು, ಮೇಲೆ ಕೆಳಗಡೆ ಮತ್ತು ಒಳಗಡೆ ಸೈಡಲ್ಲೆಲ್ಲ ಜನ ಹಿಡಿಸುತ್ತೆ ಇದಕ್ಕೆ. ಹಾಗಾಗಿ ನಾವು ಮೇಲ್ಗಡೆ ಹೋಗೋಣ ಅಂತೇಳಿ ಹೋದ್ವಿ, ಬಟ್ ಮೇಲ್ಗಡೆ ಅಷ್ಟು ಜಾಗ ಇರಲಿಲ್ಲ ಅಂತೇಳಿ ವಾಪಸ್ ಬಂದು ಕೆಳಗಡೆ ಸೈಡಲ್ಲಿ ಕೂತ್ಕೊಂಡ್ವಿ. ಇನ್ನು ಒಳಗಡೆ ಅಂತೂ ಜನನೇ ಇರಲಿಲ್ಲ, ಯಾಕಂದರೆ ಸಾಯಂಕಾಲ ಆಗ್ತಾ ಇತ್ತಲ್ವ, ಹಾಗಾಗಿ ಸಾಯಂಕಾಲ ಟೈಮ್ ಸ್ವಲ್ಪ ಜನನೇ ಕಡಿಮೆ. ಬೆಳಗ್ಗೆ ಟೈಮ್ ಹೋದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಅಂದರೆ ಕೆಲವರು ಬೀಚ್ ಹತ್ರ ರೆಸಾರ್ಟ್ಗಳಲ್ಲಿ ಬುಕ್ ಮಾಡಿರಲ್ಲ, ಬೇರೆ ಹೋಟೆಲ್ಗಳಲ್ಲಿ ಬುಕ್ ಮಾಡ್ಕೊಂಡಿರ್ತಾರಲ್ಲ, ಅವ್ರಿಗೆ ಈ ಬೀಚ್ ಐಲ್ಯಾಂಡು ತುಂಬ ಚೆನ್ನಾಗಿರುತ್ತೆ ನಿಮಗೆ ಆಟ ಆಡೋದಕ್ಕೆ ಮಕ್ಳಿಗೆಲ್ಲರಿಗೂ. ಹಾಗೆ ಇದ್ರ ಪಕ್ಕದಲ್ಲಿ ಒಂದು ಬೋಟ್ ಹೌಸ್ ನಿಂತಿತ್ತು, ಪಾಪ ಕೆಟ್ಟೋಗ್ಬಿಟ್ಟಿದೆ. ಕೆಟ್ಟೋದ್ಮೇಲೂ ಅವರು ಟಾರ್ಪಲ್ಗಳು ಮತ್ತು ಗರಿ ಎಲ್ಲ ಮುಚ್ಚಿ, ತೆಂಗಿನ ಗರಿ ಎಲ್ಲ ಮುಚ್ಚಿ ಅದನ್ನು ಪ್ರೊಟೆಕ್ಟ್ ಮಾಡೋಕ್ಕೆ ಮಾಡಿದ್ದಾರೆ. ಬಟ್ ಎಲ್ಲ ಹಾಳಾಗಿತ್ತು. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಬೋಟ್ ಹೌಸಲ್ಲೂ ಕೂಡ, ಅದನ್ನೇ ಎಲ್ಲ ಡಿಸ್ಕಷನ್ ಮಾಡ್ತಾಯಿದ್ರು ಅಲ್ಲಿ. ನೆಕ್ಸ್ಟ್ ಏನಾದರೂ ಪ್ಲ್ಯಾನ್ ಮಾಡಿದ್ರೆ ಬೋಟ್ ಹೌಸ್ಗೆ ಹೋಗೋಣ ಅಂತೇಳಿ. ಸೇಮ್ ಮನೆಗಳ ಹೆಂಗೆ ಕಟ್ಟಿರ್ತಾರೆ ಹೆಂಗೆ ಎಲ್ಲ ಕೂಡ ಇರುತ್ತೆ ಅಲ್ವಾ, ಬಟ್ ಅದು ಹಾಳಾಗಿತ್ತು. ಎಷ್ಟು ವರ್ಷದ ಏನೋ ನಮಗೂ ಅಷ್ಟು ಐಡಿಯಾ ಇಲ್ಲ, ಗೊತ್ತಿರಲಿಲ್ಲ. ಏನೋ ಒಂಥರ ಚೆನ್ನಾಗಿತ್ತು, ಸೇಮ್ ಮನೆ ಹೆಂಗಿರುತ್ತೆ ಹಾಗೆ ಇರುತ್ತಂತೆ ಅದು ಬೋಟ್ ಹೌಸು. ಹಾಗೆ ಸ್ವಲ್ಪ ಜನ ಆಲ್ರೆಡಿ ವಾಪಸ್ ಆಗ್ತಾಯಿದ್ರು, ಟೈಮ್ ಆಗ್ತಿತ್ತಲ್ವ, ಹಾಗಾಗಿ ನಾವು ಕೂಡ ಎಷ್ಟಾಗುತ್ತೋ ಅಷ್ಟು ಎಂಜಾಯ್ ಮಾಡೋಣ ಅಂತೇಳಿ ಹೊರಟಿದ್ದೀವಿ. ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ ಭೂಮಿ, ಅದೇ ಐಲ್ಯಾಂಡು. ನಮಗೆ ಇನ್ನೊಂದು ಸ್ವಲ್ಪ ದೂರ ಇದೆ, ಒಂದು 5 ನಿಮಿಷ ಅಷ್ಟೇ. 5 ನಿಮಿಷದಷ್ಟರಲ್ಲಿ ನಮ್ಮನ್ನ ಕರ್ಕೊಂಡೋಗಿ ಅಲ್ಲೇ ಬಿಡ್ತಾರೆ ಐಲ್ಯಾಂಡ್ಗೆ. ನೀನು ಬೋಟ್ ಇಳಿದು ಒಂದು 5 ನಿಮಿಷ, 5 ನಿಮಿಷನೂ ಇಲ್ಲ, ಒಂದು ಸ್ವಲ್ಪ ದೂರದಲ್ಲಿ ನಡ್ಕೊಂಡು ಹೋದರೆ ನಮಗೆ ಬೀಚ್ ಸಿಗುತ್ತೆ. ಬೀಚ್ ಅಂತೂ ಇದು ತುಂಬ ಚೆನ್ನಾಗಿದೆ. ನೀವೇನಾದರೂ ರೆಸಾರ್ಟಲ್ಲಿ ನಿಮಗೆ ಬೀಚ್ ಇಲ್ಲ ಅಥವಾ ಬೇರೆ ಸಪ್ರೇಟ್ ರೂಮ್ಸು ಈ ಥರದ್ದು ಕೆಲವೊಂದು ಇಲ್ಲಿ ಹಾಸ್ಟೆಲ್ಗಳು ಕೂಡ ಇದೆಯಂತೆ. ಅಂದರೆ ಸಿಂಗಲಾಗಿ ಬರ್ತಾರೆ ಅಥವಾ ಇಬ್ಬರೇ ಬರ್ತಾರಲ್ಲ, ಅವ್ರಿಗೆ ಹಾಸ್ಟೆಲ್ ಥರನೂ ಕೂಡ ಇರುತ್ತಂತೆ. ಅವರು ಸ್ಟೇ ಆಗೋರು. ಈ ಬೀಚು ಚೆನ್ನಾಗಿದೆ. ಬೆಳಗ್ಗೆ ಬಂದು ನೀವು ಸಂಜೆ ತನಕನೂ ಹೋಗ್ಬೋದು. ನಮಗೆ ನಮ್ಮ ರೆಸಾರ್ಟಲ್ಲಿ ಇದ್ದು ಬೀಚ್ಗಿಂತನೂ ತುಂಬ ಇಷ್ಟ ಆಯಿತು ಈ ಬೀಚು ಆಟ ಆಡೋದಕ್ಕೆ. ಯಾಕಂದರೆ ಸ್ವಲ್ಪ ಫ್ಲಾಟ್ ಇದೆ, ಎಷ್ಟು ದೂರನಾದರೂ ಹೋಗ್ಬೋದು. ನಮಗೆ ರೆಸಾರ್ಟಲ್ಲಿ ಇದ್ದಿದ್ದು ಸ್ವಲ್ಪ ಡೌನ್ ಥರ ಇತ್ತು, ನೀರು ರಬ್ಸಕ್ಕೆ ಮುಂದೆ ಹೋಗ್ತಿದ್ದೀವೇನೋ ಅಂತ ಅನ್ನಿಸ್ತಿತ್ತು. ಇದು ಆ ಥರ ಅಲ್ಲ, ಫುಲ್ಲು ಫ್ಲಾಟ್ ಇದ್ದಿದ್ರಿಂದ ತುಂಬಾ ಚೆನ್ನಾಗಿತ್ತು ಆಟ ಆಡೋದಕ್ಕೆ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು ಈ ಬೀಚು. ಇಲ್ಲಿ ಆಟ ಆಡ್ಬೋದಿತ್ತು, ಬಟ್ ನಮ್ಮ ಡ್ರೆಸ್ ಎಲ್ಲ ಏನಿಲ್ಲ ಅಂತೇಳಿ ನಾವು ಅಷ್ಟು ಆಟ ಆಡೋದಕ್ಕೆ ಹೋಗ್ಲಿಲ್ಲ. ನೆನ್ನೆನೇ ಅಲ್ಲೇ ಆಟ ಆಡಿದ್ವಿ ಅಂತೇಳಿ. ಸಿಕ್ಕಾಪಟ್ಟೆ ಇಷ್ಟ ಆಗ್ತಿತ್ತು, ಬಟ್ ಆಟ ಆಡ್ಬೋದು ಆಟ ಆಡ್ಬೋದು ಅಂತ ಸುಮಾರು ದೂರದ ತನಕ ಅದು ಫ್ಲಾಟಾಗೇ ಇತ್ತು, ಅಲೆಗಳು ಬಂದು ಹೋಗೋದು. ಹಾಗಾಗಿ ಚೆನ್ನಾಗಿತ್ತು ನೋಡಿ, ಎಲ್ಲರೂ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗಂತೂ. ಹಾಗಾಗಿ ನೇತ್ರ ಅವರು ಅವಾಗವಾಗ ಕೇಳ್ತಾ ಇದ್ರು, ಸೆಟ್ ಆಯ್ತಾ ಸೆಟ್ ಆಯ್ತಾ ಅಂತ. ನನಗೆ ಈ ಟ್ರಿಪ್ಪಿಗೆ ಬರೋಕ್ಕಿಂತ ಮುಂಚೆ ನೇತ್ರ ಅವರು ಒಬ್ಬರೇ ಪರಿಚಯ ಇದ್ರು. ಆಮೇಲೆ ಈ ಟ್ರಿಪ್ಗೆ ಹೋಗೋದು ಇನ್ನೊಂದು ವಾರ ಇದೆ ಅನ್ನೋಂಗೆ ಕವಿತಾ ಅವ್ರ ಪರಿಚಯ ಆಗಿದ್ದು. ಒಂದ್ಸಲ ಶ್ವೇತಾ ಅವ್ರ ಜೊತೆ ನಾನು ಫೋನಲ್ಲಿ ಮಾತಾಡಿದ್ದೆ. ನೀನು ಇದ್ದವ್ರ ಜೊತೆ ಯಾರ ಜೊತೆನೂ ನನ್ನ ಕಾಂಟ್ಯಾಕ್ಟಲ್ಲಿ ಇರಲಿಲ್ಲ. ನಾನು ಬರಬೇಕಾದ್ರೆ ಅನ್ಕೊಂತಿದ್ದೆ ಹೆಂಗಿರ್ತಾರೋ ಏನೋ ಅಂತ. ಅದು ಏನೋ ಅಂತ ನಾನು ಬೇಗ ಅಡ್ಜಸ್ಟ್ ಆಗ್ತೀನಿ ಎಲ್ಲರಿಗೂ, ಅದೇ ಥರ ಅವರು ಇರಬೇಕು ಅಂತೇನಿಲ್ಲ. ಆ್ಯಕ್ಚುಲಿ ಅವರು ಕೂಡ ಎಲ್ಲರೂ ನನಗೆ ತುಂಬಾ ಅಡ್ಜಸ್ಟ್ ಆದರು. ಏನೋ ಒಂಥರ ಎಷ್ಟೋ ವರ್ಷದ ಹಳೆಯ ಫ್ರೆಂಡ್ಸ್ಗಳ ಥರನೇ ನಾನು ಕೂಡ ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಬಂದೆ. ಇವಾಗ ನಾವು ವಾಪಸ್ ಹೋಗ್ತಿದ್ದೀವಿ, ಟೈಮ್ ಆಯಿತು. ಅಲ್ಲೆಲ್ಲರೂ ಹೇಳ್ತಿರ್ತಾರೆ ಸೆಕ್ಯೂರಿಟಿಗಳು, ಟೈಮ್ ಆಯಿತು ಹೋಗಿ ಅಂತೇಳಿ. ಹಾಗೆ ಎಷ್ಟು ಜನ ಬೀಚಲ್ಲಿ ಇರ್ತಾರೋ ಅಷ್ಟು ಜನನೆಲ್ಲ ವಾಪಸ್ ಕರ್ಕೊಬಂದು ಈ ಕಡೆ ರೋಡಿಗೆ ಬಿಡ್ತಾರೆ. ನಿನ್ನ ಹೋಗೋಷ್ಟರಲ್ಲಿ ಸೂರ್ಯ ಕೂಡ ಮುಳುಗ್ತಿದ್ದ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈಗ ಹೋಗ್ಬೇಕಾದ್ರೆ ನಾವು ಚಿಕ್ಕ ಬೋಟಲ್ಲಿ ಹೋಗ್ತಿದ್ದೀವಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ವ್ಯೂ. ನಾವು ಅವಾಗಲೇ ಬೋಟ್ ರೈಡ್ ಹೋಗಿದ್ವಲ್ಲ, ಅದೇ ಥರ ಬೋಟ್ ಇತ್ತು. ಬಟ್ ಅಲ್ಲಿ ಒಂದು ಚಿಕ್ಕ ಹುಡುಗಿ ಇತ್ತು ಆ ಕಡೆ, ಅವ್ರ ರಿಲೇಟಿವ್ಸೇ ಅಥವಾ ಏನೋ ಇರ್ಬೇದೇನೋ. ಆ ಹುಡುಗಿ ಟರ್ನ್ ಅಂತ ಹೇಳಿ ರೌಂಡ್ಸ್ ಎಲ್ಲ ಹಾಕ್ಸಿ ಮತ್ತು ಗಾಡಿ ಅಂದರೆ ಅಳ್ಳಾಡಿಸಿ ಆ ಥರ ಎಲ್ಲ ಮಾಡಿಸಿ ಕರ್ಕೊಂಡೋಯ್ತು. ಆ ಹುಡುಗಿ ನೋಡಿ ಪುನಃ ಒನ್ ಮೋರ್ ಒನ್ ಮೋರ್ ಅಂತ ಹೇಳಿ ಹೇಳ್ತಾ ಇತ್ತು. ಆ ಹುಡುಗಿಯಿಂದ ನಾವು ಕೂಡ ಸ್ವಲ್ಪ ಇನ್ನೊಂದು ಸ್ವಲ್ಪ ಖುಷಿ ಪಡ್ಕೊಂಡು ಹೋದ್ವಿ ಅಂತಲೇ ಹೇಳ್ಬೋದು ಇಲ್ಲಿ.
One more.
ಅದನ್ನು ಮುಗಿಸಿ ನಾವು ರೆಸಾರ್ಟಿಗೆ ಬರೋಷ್ಟರಲ್ಲಿ ಫುಲ್ ಕತ್ತಲೆ ಆಗಿತ್ತು. ಹಾಗೆ ಎಲ್ಲರ ಬ್ಯಾಟ್ರಿನೂ ಕೂಡ ಡೆಡ್ ಆಗಿತ್ತು. ಹಾಗಾಗಿ ಬರಬೇಕಾದ್ರೆ ಯಾವುದೇ ವಿಡಿಯೋ ಮಾಡ್ಕೊಳ್ಳಿಲ್ಲ. ನಾವು ಬರೋ ಅಷ್ಟರಲ್ಲಿ ಅಲ್ಲಿ ಟೀ ಕೂಡ ರೆಡಿಯಾಗಿತ್ತು. ಹಾಗಾಗಿ ಟೀ ಕುಡಿಯೋಣ ಅಂತೇಳಿ ಹೋಗ್ತಾ ಇದ್ವಿ. ಟೀನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಮಸಾಲೆ ಎಲ್ಲ ಹಾಕಿ ಟೀ ಮಾಡಿರ್ತಾರೆ. ಹಾಗಾಗಿ ಬಂದ ತಕ್ಷಣ ಟೀ ಮತ್ತು ಬಿಸ್ಕೆಟ್ ಕೊಟ್ಟಿದ್ರು. ತಿನ್ಕೊಂಡು ನಾವು ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ನಿನ್ನ ಊಟಕ್ಕೆ ಅಂತೇಳಿ ಬರಬೇಕಿತ್ತು. ಇಲ್ಲಿ ಇವತ್ತು ಏನೋ ಸ್ಪೆಷಲಾಗಿ ಏನೋ ಪ್ರೋಗ್ರಾಮ್ ಕೂಡ ಮಾಡ್ತಿದ್ರಂತೆ, ಹಾಗಾಗಿ ಅನೌನ್ಸ್ ಮಾಡ್ತಾಯಿದ್ರು 7:30ಗೆ. ಬಟ್ ನಾವು ಬಂದಿದ್ದು ಸ್ವಲ್ಪ ಲೇಟ್ ಆಯ್ತಲ್ವ, ಹಾಗಾಗಿ ನಾವು ಹೋಗೋದಕ್ಕಾಗಲಿಲ್ಲ. ಇನ್ನು ನಾವು ಬಂದು ಎಲ್ಲರೂ ಫ್ರೆಶ್ ಅಪ್ ಆಗಿ ಅಲ್ಲಿಗೆ ಹೋಗೋಷ್ಟರಲ್ಲೇ 8 ಗಂಟೆ 8:30 ಆಗಿಬಿಟ್ಟಿತ್ತು. ಹಾಗಾಗಿ ನಾವು ಯಾವುದೇ ಫಂಕ್ಷನ್ ಅಲ್ಲಿ ಅಟೆಂಡ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಎಲ್ಲರೂ ಕೂಡ ರೆಡಿ ಆದ್ವಿ. ನಾನು ಒಂದು ಟೀ ಶರ್ಟು ಹಾಗೆ ಜೀನ್ಸ್ ಪ್ಯಾಂಟ್ ಕೂಡ ಹಾಕಿದ್ದೀನಿ. ಇವಾಗ ಊಟ ಮಾಡ್ಕೊಂಡು ಬರೋಣ ಬನ್ನಿ. ಎಲ್ಲರಿಗೂ ಊಟದಲ್ಲಿ ಏನು ಮೆನು ಇರುತ್ತೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಫಂಕ್ಷನ್ ಸ್ಟಾರ್ಟ್ ಆಗಿ ಮಾಡ್ತಾಯಿದ್ರು. ಇದೇನು ಕಂಪಲ್ಸರಿ ಎಲ್ಲರೂ ಹೋಗಬೇಕು ಅಂತೇನಿಲ್ಲ, ರೆಸಾರ್ಟವ್ರಿಗೆ ಎಲ್ಲರಿಗೂ ಸೇರಿಸಿ ಮಾಡಿರ್ತಾರೆ. ಇಷ್ಟ ಇರೋರು ಹೋಗಿ ಅಟೆಂಡ್ ಮಾಡ್ಬೋದು, ಇಲ್ಲ ಅಂದರೆ ಇಲ್ಲ. ನೀವು ಸ್ವಲ್ಪ ಇಲ್ಲಿ ಏನಂದರೆ ನೀವು ರೆಸಾರ್ಟ್ನೇ ಯೂಸ್ ಮಾಡಿಕೊಂಡು ಗೇಮ್ಸ್ ಎಲ್ಲ ಆಡಿ ಎಲ್ಲ ಪೂಲಲ್ಲೆಲ್ಲ ಆಟ ಆಡ್ತೀನಿ ಅಂದರೆ ನಿಮ್ಗೆ ಒಂದೇ ಬೇಕಾಗುತ್ತೆ. ಅಷ್ಟು ಗೇಮ್ಸ್ಗಳು ಮತ್ತು ಆ್ಯಕ್ಟಿವಿಟೀಸು ಎಲ್ಲ ಕೂಡ ಇದೆ. ಬಟ್ ನಾವು ರೆಸಾರ್ಟಲ್ಲಿ ಏನು ಅಷ್ಟು ಯೂಸ್ ಮಾಡ್ಕೊಳ್ಳಿಲ್ಲ, ಹೊರಗಡೆ ಹೋಗಿದ್ವಿ ಅಲ್ಲ, ಹಾಗಾಗಿ
Option A, B, I gave till D. You choose any one. Come on, who is known as the father of Indian Railways? 5, 4, 3, 2. <laughs>
ನಾವು ಸ್ವಲ್ಪ ಹೊತ್ತು ಹಾಗೆ ಸೈಡಲ್ಲಿ ನಿಂತ್ಕೊಂಡು ನೋಡಿದ್ವಿ, ಅಲ್ಲೇನು ಕೂತ್ಕೊಳ್ಳೋಕ್ಕೆಲ್ಲ ಹೋಗಲಿಲ್ಲ. ಹಾಗಾಗಿ ಅಲ್ಲಿರೋರೆಲ್ಲ ಬಂದಮೇಲೆ ಡೈನಿಂಗ್ ಟೇಬಲ್ ಎಲ್ಲ ಫುಲ್ ಆಗುತ್ತೆ ಅಂತೇಳಿ ನಾವು ಊಟ ಮಾಡೋದಕ್ಕೆ ಅಂತೇಳಿ ಬಂದಿದ್ದೀನಿ. ಫಸ್ಟು ನಿಮಗೆ ಊಟದಲ್ಲಿ ಏನೇನಿದೆ ಅಂತ ತೋರಿಸ್ಬಿಡ್ತೀನಿ. ಇದು ವೆಜ್ಜು ಮತ್ತು ನಾನ್ ವೆಜ್ಜು ಸೂಪು. ಇದರಲ್ಲಂತೂ ನನಗೆ ಸೂಪ್ ತುಂಬಾ ಇಷ್ಟ ಆಯಿತು. ಇದು ಏಡಿ ಸೂಪು ತುಂಬ ಚೆನ್ನಾಗಿತ್ತು, ಖಾರ ಖಾರವಾಗಂತೂ ನನಗಂತೂ ಸಖತ್ ಇಷ್ಟ ಆಯಿತು. ನಾನು ಫಸ್ಟು ಚಿಕನ್ ಸೂಪು ಅಂದ್ಕೊಂಡು ತಿಂದೆ, ಅದು ಏಡಿ ಸೂಪ್ ಅಂತೆ. ಅಲ್ಲಿಂದ ಬಂದರೆ ಫಸ್ಟು ಸಲಾಡ್ಗಳು, ಮಾಮೂಲಿ ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ ಈ ಥರದ್ದು ಒಂದು ಎರಡು ಮೂರು ಎರಡು ಚಟ್ನಿ ಕೂಡ ಇಟ್ಟಿದ್ರು. ಹಾಗೆ ಕಡಲೆ ಬೀಜನೂ ಕೂಡ ಇಟ್ಟಿದ್ರು ವೆಜ್ಜವರಿಗೆ. ಹಾಗೆ ಇದು ಶಾವಿಗೆ ಕೂಡ ಇಟ್ಟಿದ್ರು. ಅದ್ರ ಜೊತೆಗೆ ಪನ್ನೀರ್ ಇತ್ತು, ಪನ್ನೀರ್ ಗ್ರೇವಿ. ಇದು ವೆಜ್ಜು ನಾನ್ ವೆಜ್ ಎರಡೂ ಇರುತ್ತೆ. ಹಾಗೆ ಇದು ಬೆಂಡೆಕಾಯಿ ಕರಿ ಅಂತೂ ತುಂಬ ಚೆನ್ನಾಗಿತ್ತು, ನಾನು ಕೂಡ ಟ್ರೈ ಮಾಡಿದೆ. ಹಾಗೆ ಆಲೂಗೆಡ್ಡೆ ಕರಿ, ಒಂದೆರಡು ಥರ ಪಲ್ಯ, ಇದು ಸಲಾಡು ಮತ್ತು ಒಂದು ಗೋಬಿ ಏನೋ ಅಂತ ಅನಿಸುತ್ತೆ, ಅಷ್ಟು ನಾನೇನು ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ಇದೊಂಥರ ಪಿಜ್ಜಾ ಥರ ಇತ್ತು, ಅದು ಹೆಂಗೆ ಇದನ್ನು ಸರ್ವ್ ಮಾಡ್ಕೊತಿದ್ರೋ ಗೊತ್ತಿಲ್ಲ, ನಾನು ತಗೊಳ್ಳಿಲ್ಲ ಇದನ್ನು ಕೂಡ. ಇನ್ನು ಇಲ್ಲಿಂದ ಬಂದರೆ ಇಲ್ಲಿ ಏನಿದೆ, ಗೀ ರೈಸು ಮತ್ತು ಕುರ್ಮ. ಹಾಗೆಯೇ ಲೈವ್ ಕೌಂಟ್ರಲ್ಲಿ ದೋಸೆ ಸಿಗುತ್ತೆ, ಮತ್ತು ಪೂರಿ, ಚಪಾತಿ ಇದೆಲ್ಲ ಸಿಗುತ್ತಲ್ಲ, ಅದಕ್ಕೆ ವೆಜ್ ಕುರ್ಮ ಒಂದೆರಡು ಥರ, ಹಾಗೆ ಸಾಂಬಾರು, ರಸಮ್ಮು, ವೈಟ್ ರೈಸು.
ಇಷ್ಟು ಕೂಡ ಇತ್ತು. ಅದ್ರ ಜೊತೆಗೆ ಮೊಸರನ್ನನೂ ಕೂಡ ಇತ್ತು. ಏನೇ ತಿಂದ್ರೂ ಲಾಸ್ಟಿಗೆ ಒಂಚೂರು ಮೊಸರನ್ನ ತಿಂದ್ರಂತೂ ಸಿಕ್ಕಾಪಟ್ಟೆ ಸಮಾಧಾನ ಆಯ್ತಿತ್ತು. ನೀನು ಹಪ್ಳಗಳು ಕೇಳಲೇಬೇಡಿ, ಇವರು ಏನೇ ಬುಕ್ ಮಾಡಿದ್ರು ಫಸ್ಟ್ ಹಪ್ಳ ತಂದು ಕೊಟ್ಟಿರ್ತಾರೆ, ತಿಂತಾ ಕೂತೀರಿ ಅಂತೇಳಿ. ಹಾಗೆ ಚಟ್ನಿ ಪುಡಿ ಮತ್ತು ಉಪ್ಪಿನಕಾಯಿ ಇದೆಲ್ಲ ಕೂಡ ಇತ್ತು. ಹಾಗೆ ನಮ್ಮದು ನಾನ್ ವೆಜ್ ಕೂಡ ಇದು ಚಿಕನ್ನು ಮತ್ತು ಫಿಶ್ ಎರಡೂ ಕೂಡ ಇತ್ತು. ಚಿಕನ್ ಗ್ರೇವಿ ಇತ್ತು, ಹಾಗೆ ಬಿರಿಯಾನಿ, ಫಿಶ್ಶು, ಇದು ನಾವು ಚಿಕನ್ ಮಂಚೂರಿಯನ್ ಮಾಡ್ತಾರಲ್ಲ ಆ ಥರ ಫಿಶ್ ಮಂಚೂರಿಯನ್ ಮಾಡಿದ್ರು. ನಾನು ಆ್ಯಕ್ಚುಲಿ ಚಿಕನ್ ಅಂದ್ಕೊಂಡ್ಬಿಟ್ಟು ಹಾಕೊಂಡಿರಲಿಲ್ಲ, ಅದು ಫಿಶ್ ಮಂಚೂರಿಯನು. ಹಾಗೆ ಲೈವ್ ಕೌಂಟ್ರಲ್ಲಿ ನಿಮಗೆ ಲೈವ್ ಕೌಂಟ್ರಿಗಿಂತ ಮುಂಚೆ ಇಲ್ಲಿ ಐಸ್ ಕ್ರೀಮ್ ಕೂಡ ಇತ್ತು. ಐಸ್ ಕ್ರೀಮ್ ಜೊತೆಗೆ ಇದೆಲ್ಲ ಕೇಕು ಮತ್ತು ಡೆಸರ್ಟು ತುಂಬ ಒಂದು 2-3 ಥರ ಕೇಕ್ಸ್ ಇತ್ತು. ಹಾಗೆ ಫ್ರೂಟ್ಸು ಕೂಡ ಇತ್ತು ಅದ್ರ ಜೊತೆಗೆ. ಇದು ಲೈವ್ ಕೌಂಟ್ರಲ್ಲಿ ಫಿಶ್ಶು ತವಾ ಫ್ರೈ ಕೂಡ ಇತ್ತು, ಮತ್ತು ಕಬಾಬು, ಚಿಕನ್ ಕಬಾಬ್ ಕೂಡ ಇತ್ತು. ಹಾಗೆ ವೆಜ್ಜವ್ರಿಗೂ ಅಷ್ಟೇ ಒಂದು 2-3 ಥರ ಕಟ್ಲೆ ಹಿಟ್ಟು ಆ ಥರದ್ದೆಲ್ಲ ಲೈವ್ ಕೌಂಟ್ರಲ್ಲಿ ಇತ್ತು. ನಿಮಗೆ ರೋಟಿ, ನಾನು, ದೋಸೆ ಇದೆಲ್ಲ ಲೈವ್ ಕೌಂಟ್ರಲ್ಲೇ ಕೊಡ್ತಾಯಿದ್ರು. ನಾನು ಸೂಪ್ ಜೊತೆಗೆ ಎಷ್ಟೇ ಇದ್ರೂ ನಮ್ಮ ಹೊಟ್ಟೆ ಎಷ್ಟು ಹಿಡಿಸುತ್ತೆ ಅಷ್ಟೇ ಅಲ್ವ ತಿನ್ನೋಕ್ಕಾಗೋದು. ಹಾಗಾಗಿ ವೆಜ್ಜು ಒಂದು ಪ್ಲೇಟ್ ಹಾಕೋ ಬಂದಿದ್ದೆ, ಏನು ಟೇಸ್ಟ್ ಮಾಡೋಣ ಅಂತೇಳಿ. ನಾನ್ ವೆಜ್ ಇದ್ದಾಗ ವೆಜ್ ಏನು ಅಷ್ಟು ಟ್ರೈ ಮಾಡೋದಕ್ಕೆ ಹೋಗಲ್ಲ ನಾವು ಅಷ್ಟೇ. ನನಗೂ ಅಂದರೆ ಚಿಕನ್ನು ಬಿರಿಯಾನಿ ಅದೆಲ್ಲ ಚೆನ್ನಾಗಿತ್ತಲ್ವ, ಹಾಗಾಗಿ ನಾವು ಚಿಕನ್ ಬಿರಿಯಾನಿನೇ ತೊಗೊಂಡ್ವಿ. ಮೂಂಗ್ ದಾಲ್ ಹಲ್ವಾ ಅಂತ ಕೊಟ್ಟಿದ್ರು, ಬಟ್ ಇದು ಕೊಬ್ಬರಿ ಮಿಠಾಯಿ ಇದ್ದಂಗಿತ್ತು, ಅದೇನೋ ಚೆನ್ನಾಗಿರಲಿಲ್ಲ. ಅಂದರೆ ಕೊಬ್ಬರಿ ಮಿಠಾಯಿ ಥರ ಇತ್ತು ಅಂತೇಳಿ ತಿನ್ನಬೇಕು ಅಷ್ಟೇ, ಮೂಂಗ್ ದಾಲ್ ಹಲ್ವಾ ಅಂತೇನಿಲ್ಲ ಅದು. ಹಾಗಾಗಿ ಎಲ್ಲ ಊಟ ಮಾಡಿಕೊಂಡು ಈಗ ಬೀಚ್ ಕಡೆಗೆ ಒಂದು ವಾಕ್ ಹೋಗಿ ಬರೋಣ ಅಂತೇಳಿ ಹೊರಟಿದ್ದೀವಿ ಎಲ್ಲರೂ. ನಾವು ಬೆಳಗ್ಗೆ ಒಂದು ಸೈಡು ಏನು ರೆಸಾರ್ಟ್ ಆ್ಯಕ್ಟಿವಿಟೀಸ್ ಇರುತ್ತೆ ಆ ಕಡೆ ನೋಡಿದ್ವಿ, ಇನ್ನೊಂದು ಸೈಡು ರೂಮ್ಸ್ ಎಲ್ಲ ಇರುತ್ತಲ್ಲ ಆ ಕಡೆ ನಾವು ನೋಡೇ ಇಲ್ಲ ರೆಸಾರ್ಟು ಪೂರ್ತಿ. ಹಾಗಾಗಿ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗೋಣ ಅಂತೇಳಿ ನಾವು ಸ್ವಲ್ಪ ಹೊತ್ತು ಬೀಚ್ ಹತ್ರ ಮಾತಾಡ್ಕೊಂಡು ಬರೋಣ. ಅಲೆಗಳ ಸೌಂಡ್ ಕೇಳೋದೇ ಒಂಥರ ಚೆಂದ, ಸಂಜೆ ಹೊತ್ತು ಅಂದರೆ ಜನ ಇಲ್ಲದೇದಾಗ ಕೇಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಹೋಗ್ತಾ ಇದ್ದೀವಿ. ಇಲ್ಲಿ ಅಂದರೆ ಸ್ವಲ್ಪ ಗೇಟ್ ಹಾಕಿರ್ತಾರೆ ಬೀಚ್ಗೂ, ಅಲ್ಲಿಂದ ಮುಂದಕ್ಕೆ ಹೋಗೋಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಸೆಕ್ಯೂರಿಟಿ ಎಲ್ಲ ಬೀಗ ಹಾಕೊಂಡಿರ್ತಾರೆ. ಹಾಗಾಗಿ ಇಲ್ಲಿ ಟೇಬಲ್ಸ್ ಎಲ್ಲ ಹಾಕಿದ್ರಲ್ವ, ಅಲ್ಲಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನೋಡಿ ರಾತ್ರಿ ಹೊತ್ತು ಅಲೆಗಳು ಎಷ್ಟು ಚೆನ್ನಾಗಿ ಇಲ್ಲಿ ತನಕ ಬಂದಿದೆ. ಸ್ವಲ್ಪ ಜಾಸ್ತಿ ಬರುತ್ತೆ ಅನಿಸುತ್ತೆ ರಾತ್ರಿ ಹೊತ್ತು. ನೈಟುಗೆ ಅಲೆಗಳು ಸ್ವಲ್ಪ ಜಾಸ್ತಿ, ಬೆಳಗ್ಗೆ ಹೊತ್ತು ಅಲೆಗಳು ಜಾಸ್ತಿ ಅಂತ ಹೇಳಿ ಹೇಳ್ತಾ ಇದ್ರು. ನನಗಷ್ಟೇನು ಗೊತ್ತಿಲ್ಲ ಅಲೆಗಳು, ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಸ್ವಲ್ಪ ಜಾಸ್ತಿ ಅಲೆಗಳು ಏಳುತ್ತೆ ಅಂತೆ. ಅದು ನಿಜನ ಸುಳ್ಳ ನನಗೂ ಗೊತ್ತಿಲ್ಲ. ಏನೋ ಹಾಗೇನೆ ರೂಮ್ ಕಡೆಗೆ ಹೊರಟ್ವಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಯಾರೆಲ್ಲ ಪಾರ್ಟ್ 1 ವೀಡಿಯೋನ ನೋಡಿಲ್ಲ ಅವರೆಲ್ಲ ಪ್ಲೀಸ್ ಹೋಗಿ ಪಾರ್ಟ್ 1 ವೀಡಿಯೋನ ನೋಡಿ, ಹಾಗೆ 2 ವೀಡಿಯೋನ ನೋಡಿ, ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ. ನಿನ್ನ ನೆಕ್ಸ್ಟ್ ವೀಡಿಯೋನ ನಾನು ನೆಕ್ಸ್ಟ್ ಭಾಗದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.